ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ.
ಅಲ್ಲೇ ಇರಲಿ ಅಣ್ಣ ಎಲ್ಲ.
ಧೂಪದೀಪ ಮಂಗಳ ನೀರಾಂಜನಂ ಪ್ರತಿಷ್ಠತಿ.
ಅಣ್ಣ ಅಲ್ಲಿ.
ತುಂಬ ಖುಷಿಯಾದ ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇವತ್ತೆಲ್ಲ ಯುವಕರೆಲ್ಲ ಸೇರಿ ಒಂದು ಬಡ ಕುಟುಂಬಕ್ಕೆ ಇವತ್ತಿನ ದಿನ ಅವ್ರವ್ರ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋಂಥ ಜನ ಇದ್ದಾರೆ. ಆದರೆ ಈ ನಿಟ್ಟಿನಲ್ಲಿ ಒಂದು ಯುವ ತಂಡನೇ ಈ ಒಂದು ಸುಮಾರು ಹತ್ತು ವರ್ಷ ಆಗಿದಂತೆ ಈ ಪಾಯ ಹಾಕಿ ಅವ್ರ ಕುಟುಂಬಕ್ಕೆ ಇವತ್ತು ನೆರವಾಗಿ ಆ ಯುವಕರು ನಿಂತಿದ್ದಾರೆ. ಅದಕ್ಕೆ ನಾನು ತುಂಬ ನನ್ನ ಮನಸ್ಪೂರ್ವಕವಾಗಲ್ಲ, ಈ ಎಲ್ಲ ನಮ್ಮ ಈ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳ್ಸೋಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಒಂದು ಸಾಧನೆ ಮಾಡ್ಬೇಕಾದ್ರೆ ಮನೆ ಕಟ್ಟಿ ಒಂದು ಮದುವೆ ಮಾಡಿ ಅಂತ ಒಂದು ಇತಿಹಾಸನೇ ಇದೆ. ಮನೆ ಕಟ್ಟಬೇಕಾದ್ರೆ ಸುಲಭವಾದ ವಿಷಯ, ಎಷ್ಟತ್ರ ಎಲ್ಲರ ಹತ್ರ ಕೋಟಿ ಇರ್ಬೋದು, ಆದರೆ ಮನೆ ಕಟ್ಟೋವಂಥ ಕೆಲಸ ತುಂಬ ಸುಲಭವಾದ ಕೆಲಸ ಅಲ್ಲ. ಆದರೆ ಆ ಹತ್ತು ವರ್ಷದ ಕನಸನ್ನು ಆ ಇವತ್ತಿನ ದಿನ ಪಾಪ ಅಜ್ಜಿ ಕಣ್ಣೀರು ಹಾಕೊಂಡ್ರು. ಅದು ತುಂಬ ಬೇಸರ ಆಗುತ್ತೆ. ಯಾಕಂತಂದರೆ ಅವ್ರಿಗೆ ಅವ್ರ ಮಗಗೆ ಮಾತು ಬರಲ್ಲ, ಮೂರು ಜನ ಹೆಣ್ಮಕ್ಳು. ಆ ಕುಟುಂಬ ಹೇಗಿರುತ್ತೆ ಅಂದರೆ ನೆನ್ಸ್ಕೊಂಡ್ರೆ ಕೂಡ ಊಹೆ ಮಾಡ್ಕೊಳಕ್ಕಾಗಲ್ಲ. ಅದು ಹಾಗೆ ಸುಮಾರು ಜನ ಇದ್ದಾರೆ. ಆದರೆ ಈ ಒಂದು ಈ ಹಳ್ಳಿಯಲ್ಲಿ ಯುವಕರು ಮುಂದೆ ಬಂದು ನಾವು ಏನೇ ಆಗಲಿ ಆ ಒಂದು ಮನೇನ ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಸಾಧನೆನ ಮಾಡ್ತಿದಾರಲ್ಲ, ಅದಕ್ಕೆ ನಾನು ಹ್ಯಾಂಡ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಇದ್ದ ಕೂಡ ಸರ್ಕಾರದವ್ರು ಕೂಡ ಇದನ್ನ ಮುನ್ನೆಚ್ಚರಿಕೆ ತಗೊಂಡು ಅವ್ರಿಗೇನಿದೆ ಏನಿಲ್ಲ ಅಂತ ಮಾಡ್ದಿದ್ದಂಥ ಕೆಲಸನ ಯುವಕರು ಮಾಡ್ತಿದಾರಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅಂತೇಳಿ ಈ ಸರ್ಕಾರಕ್ಕೆ ಆಗಲಿ ಏನೇ ವಿಚಾರಕ್ಕೆ ಪ್ರತಿನಿಧಿಗಳಿಗಾಗಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಬರಲ್ಲ, ಕುಡಿಯೋದು, ಮನೆ ಗಲಾಟೆ ಮಾಡೋದು, ಹಿಂಗೆ ಮಾಡ್ತಾನೆ ಸ್ವಾಮಿ. ಅದಕ್ಕೆ ಬಾಯಿ ಹಂಗೆ ನಿಂತೈತು. ಏನು ಇವತ್ತಿದ್ರೆ ಈ ಜನ ನೋಡಿದ್ವಿ ಎಷ್ಟು ಬೀಳೋದು.
ಏನ್ ನಿಮ್ಮ ಹೆಸರೇನಮ್ಮ?
ಹೆಂಗೆ ಸ್ವಾಮಿ?
ಹಾ, ಅದ್ರ ಮೇಲೆ ಇಟ್ಟು ಅಲ್ಲೇ ಅಲ್ಲೇ. ಧೂಪದೀಪ ಮಂಗಳ ನೀರಾಂಜನಂ ಪ್ರತಿಷ್ಠತಿ.
ಅಣ್ಣ ಅಲ್ಲಿ. ಅಯ್ಯೋ.
పక్కపో ఇదే ఇవిడే పోవాల్సింది నువ్వు. ఇదో స్వామి చేసావులే. శ్రావయామి మంగళ నీరాంజనం ప్రతిష్టతే. స్వామి నాకు చేయలేదు నువ్వు. రా, పర్వాలేదు. చేతులు మాకు. పర్వాలేదు.